ಪಿತೃಲೋಕ ಅಂತ ಹೇಳ್ತಾರೆ ಚಂದ್ರಗ್ರಹನ, ಅದ್ರ ಬಗ್ಗೆ ಏನಾದರೂ ನಿಮಗೆ ಐಡಿಯಾ?
ಇಲ್ಲ, ನಾವು amara ಅವ್ರನ್ನ ಕೇಳಿದ್ವಿ, ಈ ಥರ ಮನುಷ್ಯ ಬಂದ್ಬಿಟ್ಟು ಚಂದ್ರಗ್ರಹ ಹೋಗಿ ಲ್ಯಾಂಡ್ ಆದ್ನಲ್ಲ, ಅಲ್ಲಿ ಮನುಷ್ಯರಿಲ್ಲ ಅಂದ್ರೆ ಅಂತ ಹೇಳ್ತಾರಲ್ಲ, ಫೋಟೋಗ್ರಾಫ್ ಎಲ್ಲ ತೋರಿಸ್ತಾರಂತ ಅವ್ರು ಹೇಳಿದ್ರು. ನೋಡಿ, ಅವ್ರು ಹೋಗ್ಬಿಟ್ಟು ಲ್ಯಾಂಡ್ ಆಗಿದ್ದು ಒನ್ ಪೋರ್ಷನ್ ಆಫ್ ಚಂದ್ರ ಲೋಕದಲ್ಲಿ, ಆದರೆ that opposite ಸೈಡ್ನಲ್ಲಿ actually there is a city, there is an earth, ಚಂದ್ರ ಅಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಮನುಷ್ಯ ಹೋಗೋಕ್ಕಾಗಲ್ಲ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲ್ಲ ಲೋಕದಲ್ಲಿ, ಎಲ್ಲ ಗ್ರಹ ಲೋಕದಲ್ಲಿ ಒಂದು ಅರ್ತ್ ಇದೆ, ಅಲ್ಲಿ ಆ ಗ್ರಹಾಧಿಪತಿ ಇದ್ದಾರೆ, ಅಲ್ಲಿ ಲೈಫ್ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆ ಥರ
ಯಾವ ಥರ ಲೈಫ್ ಇರುತ್ತೆ ಸರ್?
ಅಲ್ಲಿ ಒಂದೊಂದು ಥರ ಒಂದೊಂದು ಥರ ಲೈಫ್. ನೋಡಿ, ಇವಾಗ ಬಂದ್ಬಿಟ್ಟು ನಮ್ಮಲ್ಲಿ ಇವಾಗ ಬಂದ್ಬಿಟ್ಟು ಸಂಧಿಕಾಲ ಸತ್ಯುಗ. ಅದೇ ಥರ ಇನ್ನೊಂದು ಸ್ಟಾರ್ ನೋಡಿದ್ರೆ ಅಲ್ಲಿ ಬಂದ್ಬಿಟ್ಟು ತ್ರೇತಾಯುಗ ಇರ್ತದೆ, ಇನ್ನೊಂದು ಸ್ಟಾರ್ನಲ್ಲಿ ಬಂದ್ಬಿಟ್ಟು ದ್ವಾಪರಯುಗ ಇರ್ತದೆ, ಇನ್ನೊಂದು ಸ್ಟಾರ್ನಲ್ಲಿ ಕಲಿಯುಗ ಇರ್ತದೆ. ಆ ಥರ ಒಂದೊಂದು ಇದರಲ್ಲಿ ಬೇರೆ ಥರ ಇರ್ತದೆ. ಆಮೇಲೆ ಕೆಲವು ಗ್ಯಾಲಕ್ಸಿಗಳಲ್ಲಿ ಕೆಲವು ಲೋಕದಲ್ಲಿ ಹೋದರೆ ಲೈಫ್ ಬಂದು ಬೇರೆ ಥರ ಇರ್ತದೆ.
ಹ್ಞೂ
ಇವಾಗ ನೋಡಿ, amara ಅವರು ಒಂದು ಗ್ಯಾಲಕ್ಸಿಗೆ ಹೋದರು ಒಂದು ಕೆಲಸದ ಮೇಲೆ. ಅಲ್ಲಿ ಬಂದ್ಬಿಟ್ಟು ನಮ್ಮ ಥರ ಸೆಕ್ಸ್ ಇಲ್ಲ, ಫಿಸಿಕಲ್ ಕಾಂಟ್ಯಾಕ್ಟ್ ಇಲ್ಲ.
ಹ್ಞೂ
ಹದಿನಾರು ವಯಸ್ಸಿಗೆ ಒಬ್ಬರು ಹುಡ್ತಾರೆ, ಸಿಕ್ಸ್ಟಿ ಇಯರ್ಸ್ಗೆ ಅವರು ದೇಹ ಬಿಟ್ಬಿಡ್ತಾರೆ. ಸೊ ಆ ಥರ ಡಿಫ್ರೆಂಟ್ ಲೋಕಗಳಿದೆ.
ಹ್ಞೂ ಹ್ಞೂ
ಒಂದು ಲೋಕದಲ್ಲಿ ಬರೀ ಫೀಮೇಲ್ ಇರ್ತಾರೆ, ಒಂದು ಲೋಕದಲ್ಲಿ ಬರೀ ಮೇಲ್ ಇರ್ತಾರೆ. ಸೊ ಆ ಥರ ಇದು ನಮಗೆ ಲಿಮಿಟೆಡ್. ಅವರಿರುವಾಗ ನಿಮ್ಮ ಥರ ನಾವು ಕ್ವಶನ್ ಕೇಳೋಕೆ ಆಗ್ತಾಯಿರಲಿಲ್ಲ.
ಹ್ಞೂ.
ಅವ್ರು ಏನು ಹೇಳಿದ್ರು ಅದನ್ನೇ ನಾವು ಹೇಳೋಕ್ಕಾಗ್ತದೆ. ಅದು ಬಿಟ್ಟು ಔಟ್ಸೈಡ್ ನಾವೇನು ಕಲ್ಪನೆ ಮಾಡ್ಕೊಂಡು ಹೇಳೋಕ್ಕಾಗಲ್ಲ.
ನಾರ್ಮಲಾಗಿ ಈಗ ಚಂದ್ರ ಬಂದು ತುಂಬ ತಂಪಾಗಿರುತ್ತೆ, ಅಲ್ಲಿನ ವಾತಾವರಣ ಕೂಲಾಗಿದೆ ಅಂತ ಹೇಳಿ ಹೇಳ್ತಾರೆ.
ಹೌದು ಹೌದು ಹೌದು, ಅದೇ ನಾನು ಹೇಳಿದ್ನಲ್ಲ, ಸೂರ್ಯಲೋಕ ನೋಡಿ, outside it is sixteen degree sixteen thousand degrees Fahrenheit, but ಒಳಗಡೆ ಹೋದರೆ ಅರ್ತ್ ಇದೆ, ಅದು ಕೂಲಾಗಿದೆ ಅದು ಅಷ್ಟು.
ಹ್ಞೂ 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 ಹ್ಞೂ.
ಆ ಥರ
ಓಕೆ. ಅದರಲ್ಲಿ ಇವಾಗ ನೀವು ಹೇಳಿದ್ರೆ ಅಲ್ಲೊಂದು ಲೈಫ್ ಇದೆ, ಜೀವಗಳಿದ್ದಾವೆ ಜೀವನ ಇದೆ.
ಹೌದು, ಇದ್ದಾರೆ ಇದ್ದಾರೆ ಅಲ್ಲಿದ್ದಾರೆ, ಎಲ್ಲ ಜನಗಳಿದ್ದಾರೆ ಅಲ್ಲಿ. ಅಲ್ಲಿ ಸಿವಿಲೈಸೇಷನ್ ಬೇರೆ ಥರ ಇರ್ತದೆ ಅದು.
ಹಾಂ.
ಅಲ್ಲ,
ಇದು ಕರ್ಣಂದು ಒಂದು ಸ್ಟೋರಿ ಹೇಳಿ, ಹೆಂಗೆ karna ಒಂದು ನೀವು ಹೇಳಿದ್ರಲ್ಲ, ಅವ್ನು ಫಸ್ಟು ಸಹಸ್ರ ಒಂದು rakshasa ಆಗಿರ್ತಾನೆ ಮುಂಚೆ.
ಅದು ಗೊತ್ತಲ್ಲ ಎಲ್ಲರಿಗೂ ಅದು karna ನ ಬಗ್ಗೆ.
ಇಲ್ಲ, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಸುಮ್ಮನೆ ಹಿರಿಯ ಯಾರು ಮುಂದೆ.
ಸರಿ ಹೇಳಿ ಹೇಳಿ.
ಸಿ, karna ಬಂದ್ಬಿಟ್ಟು ಅವನ ಆ್ಯಕ್ಚುಲ್ ರಿಯಾಲಿಟಿ ಬಂದ್ಬಿಟ್ಟು ಅವನು ಸಹಸ್ರ ಕುಂಡಲ ಕವಚ rakshasa ಅವನು.
ಹ್ಞೂ. rakshasa ಬರ್ತಾನೆ.
ಅವನು ಅವನು ಅಸುರ. ಅವನು ಒಂದಾನ ಒಂದು ಕಾಲದಲ್ಲಿ ಒಂದು ಕಲ್ಪದಲ್ಲಿ ಅವನು ಬಂದ್ಬಿಟ್ಟು ಮಹಾ ತಪಸ್ಸು ಮಾಡ್ತಾನೆ.
ಹ್ಞೂ ಹ್ಞೂ
ತಪಸ್ಸು ಮಾಡಿಬಿಟ್ಟು ಬ್ರಹ್ಮನ್ನ ಮೆಚ್ಚಿ, ಚತುರ್ಮುಖ ಬ್ರಹ್ಮ ಮೆಚ್ಚಿ ಅವ್ರ ಹತ್ರದಿಂದ ವರ ಕೇಳ್ತಾನೆ, ಚಿರಂಜೀವಿ ಆಗಿರಬೇಕು ನನ್ನಂತ.
ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ಚಿರಂಜೀವಿ ಆಗಿರೋಕ್ಕಾಗಲ್ಲ, ನೀನು ಬೇರೆ ಏನಾದ್ರು ಕೇಳಂತ.
ಹ್ಞೂ
ಆವಾಗ ಅವರು ನನಗೆ ಸಹಸ್ರ ಚಕ್ ಸಹಸ್ರ ಕವಚ ಸಹಸ್ರ ಕುಂಡಲ ಕೊಡಿ,
ಕುಂಡ
ಹ್ಞೂ
ಹಾಂ, ಒಂದು ಚಕ್ರ ಒಂದು ಕುಂಡಲ ತೆಗಿಬೇಕಂದ್ರೆ ತೌಸಂಡ್ ಇಯರ್ಸು ಒಬ್ಬರು ತಪಸ್ಸು ಮಾಡಿರಬೇಕು.
ಹ್ಞೂ.
ಅವನು ಆ ಥರ ಕ್ಯಾಲ್ಕುಲೇಟ್ ಮಾಡ್ತಾನೆ, ತೌಸಂಡ್ ಇಂಟು ತೌಸಂಡ್ ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ವರ್ಷ ಅವನು ಉಳಿತಾನೆ ಅಂತ.
ಓಕೆ.
ಸೊ ಆ ಥರ ಯಾರು ತಪಸ್ಸು ಮಾಡ್ತಾರೆ, ಯಾರು ಮಾಡಲ್ಲ ಅಂತ ಅವನು ಆ ವರ ತಿಳ್ಕೊಂಡು ಅವನು ಆ್ಯಸ್ ಯೂಶ್ವಲ್ ವರ ಬಂದಮೇಲೆ ಅಸುರ ಬಂದ್ಬಿಟ್ಟು ಮೂರು ಲೋಕಕ್ಕೆ ಆಕ್ಯುಪೈ ಮಾಡಿಕೊಂಡು ಅವನ ಅಧಿಪತಿ, ಅವನ ರಾಜ್ಯ ಆಳ್ತಾ ಇರ್ತಾನೆ.
ಹ್ಞೂ.
ಇದು ನಾರ್ಮಲಾಗಿ ಏನಾಗ್ತದೆ, ಇಂದ್ರ ದೇವತೆಗಳೆಲ್ಲ ಹೋಗ್ಬಿಟ್ಟು ಚತುರ್ಮುಖ ಬ್ರಹ್ಮನ ಹತ್ರ, ಅಪ್ಪ ಹಿಂಗೆ ಮಾಡಿಬಿಟ್ಟೆ, ನಾನೇನು ಮಾಡಲಿ, ವರ ಕೊಡಬೇಕಾಗಿತ್ತು, ನಾನು ಕೊಟ್ಟು ನನ್ನ ಧರ್ಮ ಸರ್. ಅಲ್ಲಿಂದ ಮಹಾವಿಷ್ಣು ಹೋಗ್ತಾರೆ. ಮಹಾವಿಷ್ಣು ಏನು ಮಾಡ್ತಾರೆ, ಅಲ್ಲಿಂದ ಈಶ್ವರನ ಹೋಗ್ತಾರೆ.
ಹ್ಞೂ.
ಸೊ ಅವರೆಲ್ಲ ಸೇರಿಕೊಂಡು ಡಿಸೈಡ್ ಮಾಡಿ ಆಯಿತು ಅಂತ ಮಹಾವಿಷ್ಣು ಈಶ್ವರ ಇಬ್ಬರು ಸೇರಿ ನರನಾರಾಯಣ ಆಗಿ ನಮ್ಮ ಭೂಲೋಕದಲ್ಲಿ ಹುಟ್ಟಿ ಬದ್ರಿನಾಥ್ ಹತ್ರ ಅವರಿಬ್ಬರು ತಪಸ್ಸು ಮಾಡ್ತಾರೆ ತೌಸಂಡ್ ಇಯರ್ಸು.
ಓಕೆ.
ತಪಸ್ಸು ಮಾಡುವಾಗ ಒಬ್ಬರು ಕಂಪ್ಲೀಟ್ ಮಾಡುವಾಗ ಒಬ್ಬರು ಹೋಗಿ ಈ ಅಸುರನ ಹತ್ರ ಜಗಳ ಮಾಡಿ ಒಂದು ಕುಂಡಲ ಒಂದು ಚಕ್ರವನ್ನು ತೆಗಿತಾರೆ.
ಹ್ಞೂ.
ಆ ಥರ ಟರ್ನ್ ಬೈ ಟರ್ನ್ ಇವ್ರು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇದು ಮಾಡ್ತಾ ಇರುವಾಗ ಇಂದ್ರ ಏನು ಮಾಡ್ತಾನೆ, ಮುಟ್ಟಾಳ, ಅವನು ಬಂದ್ಬಿಟ್ಟು ಇವರು ನನ್ನ ಪದವಿಗೆ ಮಾಡ್ತಾರೆ ಅಂತ ಅವನು
ಹ್ಞೂ.
ಇವ್ರನ್ನೆಲ್ಲ ಕಳಿಸ್ತಾನೆ, ಅಪ್ಸರಗಳೆಲ್ಲ ಹದಿನಾರು ಸಾವಿರ ನೂರೆಂಟು ಅಪ್ಸರಗಳನ್ನ ಕಳಿಸ್ತಾನೆ.
ಭಂಗ ಮಾಡೋಕ್ಕೆ.
ಅವ್ರು ಬಂದ್ಬಿಟ್ಟು ಏನೇನೋ ಮಾಡ್ತಾರೆ, ಇವ್ರನ್ನ ಏನು ಅಲ್ಲಾಡ್ಸೋಕ್ಕಾಗಲ್ಲ. ಆವಾಗ ನಾರಾಯಣ ಬಂದ್ಬಿಟ್ಟು ಅವನು ತೊಡೆನಿಂದ ಹಿಂಗೆ ಅಂತಾರೆ, ಅಂತಿದ್ದೆ ಒಂದು ಬ್ಯೂಟಿಫುಲ್ ಅಪ್ಸರ ಬರ್ತಾಳೆ.
ಹ್ಞೂ.
ಅದು ತೊಡೆನಿಂದ ಬಂದಿದ್ದಕ್ಕೆ ಊರ್ವಶಿ ಹೆಸರು.
ಊರ್ವಶಿ.
ಊರ್ವಶಿ ಹಂಗೆ ಸೃಷ್ಟಿ ಆದಳು.
ಓಕೆ.
ಆವಾಗ ನಾರಾಯಣ ಹೇಳ್ತಾರೆ, ಊರ್ವಶಿನ ಕರ್ಕೊಂಡೋಗಿ ಇಂದ್ರನಿಗೆ ಗಿಫ್ಟ್ ಹಾಕ್ಕೊಡು, ನಿಮಗಿಂತ ಅವಳು ಎಷ್ಟು ಬ್ಯೂಟಿಫುಲ್ಲು, ಅದಕ್ಕೆ ನಾವು ಬಿದ್ದಿಲ್ಲ, ನಾವು ಸೃಷ್ಟಿ ಮಾಡಿದ್ದು ಹೋಗಂತಾರೆ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಹೋಗ್ತಾರೆ. ಅವರು ಬೇಡ್ಕೊಳ್ತಾರೆ, ನಾವು ನಿಮ್ಮ ಮೇಲೆ ಆಸೆ ಪಟ್ಬಿಟ್ವಿ, ಹೆಂಗಾದ್ರೂ ನಿಮ್ಮನ್ನು ಪಡಿಬೇಕಂತ. ಆವಾಗ ನಾರಾಯಣ ಹೇಳ್ತಾರೆ, ಈ ಇವಾಗ ನನ್ನಿರೋ ಪರಿಸ್ಥಿತಿನಲ್ಲಿ ನಾನು ಯಾರನ್ನ ಮದುವೆ ಮಾಡೋಕ್ಕಾಗಲ್ಲ, ನಾನು ಬಂದ್ಬಿಟ್ಟು ದ್ವಾಪರಯುಗದಲ್ಲಿ ಶ್ರೀ ಕೃಷ್ಣ ಬರ್ತೀನಿ, ಆವಾಗ ನೀವು ನನಗೆ ಬರ್ತೀರಾ ವೈಫ್ಸ್. ಅವರೇ sixteen thousand hundred and eight wives ಆವಾಗ ಬಂದು ಮದುವೆ ಮಾಡ್ಕೊಳ್ಳೋದು.
ಗೋಪಿಕೆ.
Okay okay okay.
ಎಲ್ಲ ತಪ್ಪು ತಿಳ್ಕೊಳ್ತಾರೆ, sixteen thousand hundred and eight wives ಇವ್ರು ಮಾಡಿಕೊಂಡು ಈ ನಮ್ಮ ಕ್ರಿಮಿನಲ್ ಬ್ರೈನ್ನಲ್ಲಿ ಯೂಸ್ ಮಾಡಿ ಏನೇನೋ ಥರ ಇಲ್ಲ. ಅವರು ಏನಾಗ್ತದೆ, ಬಾಣಾಸುರ ಅಂತ ಒಂದು ಅಸುರ ಇರ್ತಾನೆ, ಅವನು ಈಶ್ವರನ ಮೆಚ್ಚಿಬಿಟ್ಟು ಅವನು ವರ ಪಡೆದಿರ್ತಾನೆ, ತೌಸಂಡ್ ಹ್ಯಾಂಡ್ಸ್.
ಹ್ಞೂ.
ಆಮೇಲೆ ಇನ್ನೊಂದು ವರ ಏನಂದರೆ, ಅವ್ರ ಮೇಲೆ ಯಾರೇ ಫೈಟ್ ಬಂದರೆ ಈಶ್ವರ ಬಂದು ಬಾಣಾಸುರ ಪರವಾಗಿ ನಿಂತ್ಕೊಂಡು ಜಗಳ ಮಾಡಬೇಕಂತ.
ಹ್ಞೂ ಹ್ಞೂ.
ಆವಾಗ ಏನಾಗ್ತದೆ, ಬಾಣಾಸುರ ಅವನಿರ್ತಾನೆ, ಅವನು ಎಲ್ಲರನ್ನ ಜಯಿಸ್ಕೊಂಡು ಅವನಿರ್ತಾನೆ, ಕೃಷ್ಣ ದ್ವಾಪರ ದ್ವಾರಕದಲ್ಲಿ ಇರ್ತಾರೆ. ಆವಾಗ ಏನಾಗ್ತದೆ, ಬಾಣಾಸುರಗೆ ಒಂದು ಮಗಳಿರ್ತಾಳೆ, ಚಿತ್ರಲೇಖ ಅಂತ.
ಹ್ಞೂ.
ಹೆಸರು ಗೊತ್ತಿಲ್ಲ, I think so ಚಿತ್ರಲೇಖನೋ ಇಲ್ಲ ಇಲ್ಲ ಒಳ್ಳೆ ಹೆಸರು ಅಂತ.
ಇರಲಿ.
ಅವಳಿಗೆ ಒಂದು ಮೇಡ್ ಇರ್ತಾಳೆ. ಅವಳು ಬಂದ್ಬಿಟ್ಟು ಮಂತ್ರವಿದ್ಯೆಯಲ್ಲಿ ತುಂಬ ಕೈ ಹಿಡಿದವಳು.
ಹ್ಞೂ ಹ್ಞೂ
ಇದು ಏನಾಗ್ತದೆ, ಪ್ರದ್ಯುಮ್ನ ಮಗ, ಶ್ರೀಕೃಷ್ಣನ ಮಗ, ಅವನು ಬಂದ್ಬಿಟ್ಟು ಈ ಚಿತ್ರಲೇಖವನ್ನು ಇಷ್ಟಪಡ್ತಾರೆ ಇಬ್ಬರು.
ಹ್ಞೂ ಹ್ಞೂ
ಆವಾಗ ಏನಾಗ್ತದೆ, ಈ ಮೇಡ್ ಸರ್ವೆಂಟ್ ಇದ್ದಾಳಲ್ಲ, ಅವಳು ಅವಳ ಮಾಯವನ್ನು ಯೂಸ್ ಮಾಡಿ ಪ್ರದ್ಯುಮ್ನ ದ್ವಾರಕಾನಿಂದ ಆ ಕಾಟ್ನಿಂದ ಹಂಗೆ ತೊಗೊಂಡು ಬಂದು ಇವಳ ಹತ್ರ ಬಿಟ್ಬಿಡ್ತಾರೆ. ಇವರಿಬ್ಬರು ಒಟ್ಟಿಗೆ ಇರೋದು ಬಾಣಾಸುರ ನೋಡ್ಬಿಟ್ಟು ಅವನ್ನ ಸೆರೆನಲ್ಲಿ ಹಾಕ್ಬಿಡ್ತಾನೆ. ಇದು ಬಲರಾಮನ್ ಗೊತ್ತಾಗ್ಬಿಟ್ಟು ಬಲರಾಮ ಯುದ್ಧದಲ್ಲಿ ಬರ್ತಾನೆ. ಆಮೇಲೆ ಶ್ರೀಕೃಷ್ಣ ಬರ್ತಾರೆ. ಇವನು ಬಾಣಾಸುರ ಆವಾಗ ಏನು ಮಾಡ್ತಾನೆ, ಈ ಹದಿನಾರು ನೂರೆಂಟು ಸ್ತ್ರೀಗಳನ್ನ
ಹ್ಞೂ
ಗೋಪಿಕೆಯರು
ಅವನು ಜೈಲಿನಲ್ಲಿ ಇಟ್ಟಿರ್ತಾನೆ.
ಹಾಂ
ಗೋಪಿಕೆಯರು
ಅವನು ಎಲ್ಲೆಲ್ಲಿ ಹೋಗಿ ಅವನು ವಾರ್ ಮಾಡಿದಾನೋ ಅಲ್ಲಿಂದ ಎಲ್ಲರನ್ನ ತಗೊಂಡು ಬಂದು ಹೆಂಗಸರನ್ನ ಇವರು ಜೈಲಿನಲ್ಲಿ ಇಟ್ಟಿರ್ತಾನೆ ಇವನು.
ಹ್ಞೂ
ಸೊ ಈ ಯುದ್ಧ ಆದಮೇಲೆ ಈಶ್ವರ ಶ್ರೀಕೃಷ್ಣನಿಗೆ ಯುದ್ಧ ಆಗ್ತದೆ. ಆಮೇಲೆ ಅದು ಒಂಥರ ಅದು ದೊಡ್ಡ ಕತೆ, ಅದೆಲ್ಲ ಬೇಡ ಹೇಳೋದು. ನಾನು ಎಲ್ಲಿಂದ ಎಲ್ಲೋ ಹೋಗ್ತಾಯಿದ್ದೀನಿ ನಾನು. ಕಾಂಪ್ರಮೈಸ್ ಆಗಿ ಅವರಿಬ್ಬರು ಮದುವೆ ಆಗ್ತದೆ. ಆವಾಗ ಹದಿನಾರು ಸಾವಿರದ ನೂರೆಂಟು ಜನನ ಅವನು ಬಿಡುಗಡೆ ಮಾಡಿಬಿಡ್ತಾನೆ ಬಾಣಾಸುರ. ಸೊ ಅವರು ಅವ್ರವ್ರ ಕಿಂಗ್ಡಮ್ಸ್ಗೆ ಅವ್ರವ್ರ ಜಾಗದಲ್ಲಿ ಹೋಗ್ತಾರೆ, ಬರೀ ಯಾರು ಅವ್ರನ್ನ ಸೇರಿಸಲ್ಲ. ಅವರೆಲ್ಲ ದ್ವಾರಕಾಗೆ ಬಂದ್ಬಿಟ್ಟು ಶ್ರೀಕೃಷ್ಣ ಹತ್ರ ಬೇಡ್ಕೊಳ್ತಾರೆ, ಅಪ್ಪ ನಮ್ಮಿಂದ ತಪ್ಪಾಗಿದೆ, ಎಲ್ಲರೂ ನಮ್ಮನ್ನು ಇಷ್ಟು ವರ್ಷ ನಾನು ನಾವು ಇರಲಿಲ್ಲ, ಬಾಣಾಸುರ ಹತ್ರ ಇದ್ದಂಥ ಅಪನಿಂದ ಮಾಡಿಬಿಟ್ಟಿದ್ರೆ ನಾವೇನು ಮಾಡಬೇಕಾಗಿದ್ದು, ನಮಗೆ ಒಂದು ದಾರಿ ತೋರಿಸು. ಸರಿ ಶ್ರೀಕೃಷ್ಣ ಹತ್ರನ ಆಯಿತು, ನಿಮ್ಮನ್ನು ನಾನು ಮದುವೆ ಮಾಡ್ಕೊಳ್ತೀನಿ, ಆದರೆ ಮದುವೆ ಓನ್ಲಿ ಫಾರ್ ನೇಮ್ ಸೇಕ್, ಯಾವ ವಿಧದಲ್ಲಿ ನಿಮಗೆ ಬೇರೆ ಥರ ನಿಮಗೆ ಸುಖ ಅವಕಾಶ ನಾನು ಕೊಡಲ್ಲ ಅಂತ ಮದುವೆ ಮಾಡಿಕೊಂಡು ಅವ್ರಿಗೆ ಅಲ್ಲಿ ಇಟ್ಕೊಳ್ತಾನೆ ಅಷ್ಟೇ. ಇನ್ನೊಂದು, ಕೃಷ್ಣ ಬಂದ್ಬಿಟ್ಟು ಗೋಪಿಗಳ ಹತ್ರ ಹನ್ನೆರಡು ವರ್ಷ ಇರುವಾಗಲೇ ಗೋಪಿಗಳ ಹತ್ರ ಅವರಿದ್ದರು. ಅವರು amara ಅವ್ರು ಹೇಳಿದ್ರು, ಯಾರೋ ಬಂದು ಕೇಳಿದ್ರು, ಶ್ರೀಕೃಷ್ಣ ಈ ಥರ ಲೀಲೆ ಮಾಡಿದ್ದಾರೆ, ಈ ಥರ ಹುಡುಗಿರ ಹತ್ರ ಹಂಗೆ ಹಿಂಗೆಲ್ಲ ಮಾಡಿದ್ದಾರೆ ಅಪ್ಪನಿಂದ ಹೇಳಿದ್ರು.
ಹ್ಞೂ
ಆವಾಗ amara ಅವ್ರು ಹೇಳಿದ್ರು, he was twelve years when he was having the leela with gopis. From the age of twelve to eighty years ಗೋಪೀಸ್ನ ಅವರು ಜೊತೆಯಲ್ಲಿ ಲೀಲಾ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆಯಿತಾ?
ಓಕೆ ಓಕೆ.
ಸೊ ಈಗ ಅದು ಅಲ್ಲಿವರೆಗೂ ಈಗ
ಸೊ ಇವಾಗ ಬ್ಯಾಕಿಗೆ ಬರ್ತೀನಿ, ಎಲ್ಲಿ ನರನಾರಾಯಣ. ಸೊ ಈ ಥರ ಅವರು ಚೇಂಜ್ ಮಾಡ್ತಾ ಒಬ್ಬರು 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 ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ನರ ಚಾನ್ಸ್ ಬರ್ತದೆ. ಆವಾಗ ನರ ಇವನ್ನ ಚೇಸ್ ಮಾಡ್ಕೊಂಡು ಹೋಗ್ತಾನೆ. ಆವಾಗ ಸಮುದ್ರ ತೀರದಲ್ಲಿ ಈ ಅಸುರ ಹೋಗ್ತಾ ಇರ್ತಾನೆ. ಆವಾಗ ನಾರದ ಸಿಗ್ತಾರೆ. ಸಿಕ್ಬಿಟ್ಟು ಏನಪ್ಪ ಹಿಂಗೆ ಓಡ್ತಾ ಇಲ್ಲ, ಈ ಥರ ನೀನು ಒಂದು ಮಾಡಿ ನೋಡು, ಸೂರ್ಯ ಬರ್ತಾ ಇದ್ದಾನೆ, ಅವನು ಒಳಗಡೆ ಹೋಗ್ಬಿಡು ಅಂತಾನೆ. ಸೊ ಇವನೇನು ಮಾಡ್ತಾನೆ, ಸೂರ್ಯನ ಒಳಗಡೆ ಹೋಗ್ಬಿಡ್ತಾನೆ. ಸೊ ಆವಾಗ ನರ ಅವ್ರಿಗೆ ಚಾನ್ಸ್ ಇಲ್ಲ. ಸೊ ಇವಾಗ ಅವನು ಹೆಂಗಿದ್ರೆ ಅವನ್ನ ಸಾಯಿಸ್ಬೇಕು. ಸೊ ಅವ್ರೇನು ಮಾಡ್ತಾರೆ, ಒಂದು ಪ್ಲ್ಯಾನ್ ಮಾಡ್ತಾರೆ. ಅದು ಎಲ್ಲೋ ಹೋಗ್ತದೆ ಸ್ವಾಮಿ ಕಥೆ ಇದು.
ಇರಲಿ ಇರಲಿ ಹೇಳಿ.
ಹೇಳಿ ಸರ್.
ಸೊ ಆವಾಗ ಏನಾಗ್ತದೆ,
ಸೊ ಇದೆಲ್ಲ ಕರ್ಣನಿಂದ ಬರ್ತಾರೋ?
ಕರ್ಣನಿಂದ ಬರೋ ಸ್ಟೋರಿ ಇದು.
ಹಾಂ.
Sixteen thousand one hundred eight wives of Krishna because of Naranarayana.
ಹ್ಞೂ
ಈ ಸಹಸ್ರ ಕವಚ ಕುಂಡಲ ಅಸುರ because of Naranarayana ಬರ್ತಾ ಇರೋ ಕಥೆ ಇದು. ಸೊ ಆವಾಗ ಏನಾಗ್ತದೆ, ಕುಂತಿ ಬಂದ್ಬಿಟ್ಟು ಒಂದು ರಾಜ್ಯದಲ್ಲಿ ಇರ್ತಾಳೆ.
ಹ್ಞೂ
ಅವಳು ಬಂದ್ಬಿಟ್ಟು she is A princess.
ಹ್ಞೂ
ನಿಮಗೆ ಗೊತ್ತು ಅದು ಕತೆ, ಹೆಂಗೆ ಮದುವೆ ಆಗಿ ಪಾಂಡು ಬಂದು ಸತ್ತೋಗ್ತಾನೆ, ಕುಂತಿಗೆ ದೂರ್ವಾಸ ಮಹರ್ಷಿ ವರ ಕೊಡ್ತಾರೆ ಐದು ಮಂತ್ರ ಅಂತ.
ಹ್ಞೂ
ಹ್ಞೂ
ಸೊ ಇವ್ರೇನು ಮಾಡ್ತಾರೆ, ಕುಂತಿ ಬಂದ್ಬಿಟ್ಟು ಒಂದು ದಿವಸ ಟೆಸ್ಟ್ ಮಾಡೋಕ್ಕೆ ಆ ಮಂತ್ರವನ್ನು ಸೂರ್ಯಗೆ ಉಪಯೋಗಿಸ್ತಾರೆ.
ಹ್ಞೂ
ಆ ಸಮಯದಲ್ಲಿ ದೇವತೆಗಳೇನು ಮಾಡ್ತಾರೆ, ಸೂರ್ಯನಿಗೆ ಹೇಳಿ ಆ ಮಗುನ, ಈ rakshasa ಹೋಗಿರ್ತಾನಲ್ಲ ಅವನ್ನ ಸೂರ್ಯದಿಂದ ಮಗುವಾಗಿ ಕುಂತಿಗೆ ಕೊಟ್ಬಿಡ್ತಾರೆ.
ಹಾಂ,
ಅರ್ಥ ಆಯ್ತಾ ಇವಾಗ? ಆ ರಾಕ್ಷಸನೇ ಹುಟ್ತಾನೆ, ಹುಟ್ಟು ಕುಂತಿ ತೊಗೊಂಡು ಬಂದು ನದಿನಲ್ಲಿ ಬಿಟ್ಬಿಡ್ತಾಳೆ.
karna ಬರ್ತಾರೆ.
ಅವನು ಬೆಳೀತಾನೆ ಅವನು.
ಹ್ಞೂ
ಅದಕ್ಕೆ ಅವನು ಕವಚ ಕುಂಡಲ ಸಮೇತ ಅವನು ಬರ್ತಾನೆ.
ಹ್ಞೂ
ಆವಾಗ ಅರ್ಜುನ ಬಂದು ನರ, ಅವನು ಬಂದು ಸಾಯಿಸ್ತಾನೆ.
ಹ್ಞೂ ಹ್ಞೂ
ಇದು ಅರ್ಜ ಕರ್ಣನ ಕತೆ. ಅಲ್ಲ, ಕಾಶಿ ಬಗ್ಗೆ ಎಷ್ಟೋ ಜನ ಯಾರ್ಯಾರು ಪ್ರವಚನಗಳು ಹೇಳಿದ್ದಾರೆ, ತುಂಬ ಜನ ಸ್ಕಾಲರ್ಸ್ ಹೇಳಿದ್ದಾರೆ Kashi.
ವಾರಣಾಸಿ.
But Kashi is one of the ancient city. ನಮ್ಮ ಭೂಲೋಕ ಸೃಷ್ಟಿ ಆಗಿದ್ದರಿಂದ ಕಾಶಿ ಇದೆ. ಅದು ಬಂದ್ಬಿಟ್ಟು ಶಿವಕ್ಷೇತ್ರ, ಅದು ತುಂಬ ಮುಖ್ಯವಾದ ಕ್ಷೇತ್ರ. ಅದು ಬಂದ್ಬಿಟ್ಟು ಅಲ್ಲಿ ಲಿಂಗ ಇದೆಯಲ್ಲ, ಆ ಜಾಗದಲ್ಲಿ ಮಹಾವಿಷ್ಣು ಸಾವಿರ ವರ್ಷ ತಪಸ್ಸು ಮಾಡಿತ್ತು.
ಹ್ಞೂ
ತಪಸ್ಸು ಮಾಡುವಾಗ ಈಶ್ವರ ಬಂದು ಪ್ರತ್ಯಕ್ಷ ಆಗಿ ಅವ್ರನ್ನ ಮೆಚ್ಚಿ ಅಲ್ಲಿ ಶಿವಲಿಂಗ ಸ್ಥಾಪನೆ ಮಾಡೋ.
ಹ್ಞೂ
ಆ ಸಮಯದಲ್ಲಿ ಆ ಲಿಂಗ ಬಂದ್ಬಿಟ್ಟು ಕೈಲಾಸಕ್ಕೆ ನೆಟ್ಟಗಿತ್ತು, ಸ್ಟ್ರೈಟ್ ಲೈನ್.
ಹ್ಞೂ ಓಕೆ.
ಅದಕ್ಕೆ ವಿಶ್ವನಾಥ ಅಂತ ಹೆಸರು ಬಂತು. ಕೈಲಾಸ ಇದೆಯಲ್ಲ ಮೇಲ್ಗಡೆ, ಆ ಲೋ ಕೈಲಾಸ ಲೋಕಕ್ಕೂ ಈ ವಾ ಕಾಶಿಗೂ ವಾರಣಾಸಿನೂ ಒಂದೇ ಸ್ಟ್ರೈಟ್ ಲೈನ್ ಆವಾಗಿತ್ತು.
ಹಾಂ, ಓಕೆ. ಹ್ಞೂ
ಇವಾಗಿಲ್ಲ, ಅದು ಚೇಂಜ್ ಆಗಿದೆ ಆ್ಯಕ್ಸಿಸ್.
ಆಕ್ಸಿಸ್.
ಅದಾಗಿದೆ.
ಸೊ ಆ ಥರ ಅದು. ಅದಕ್ಕೆ ಕಾಶಿ ಅಷ್ಟು ಶ್ರೇಷ್ಠ. ಆಮೇಲೆ ಇನ್ನೊಂದು ಎಲ್ಲರೂ ತಿಳ್ಕೊಳ್ತಾರೆ ಕಾಶಿಗೆ ಹೋದರೆ ಸತ್ಬಿಟ್ರೆ ಎಲ್ಲ ಕೈಲಾಸಕ್ಕೆ ಹೋಗ್ಬಿಡ್ತಾರೆ ಆಟೋಮೆಟಿಕ್ ಆಗಿ ಅಂತ ಒಂದು ಭಾವನೆ ಇದೆ, ಸ್ಟ್ರೈಟ್ ಹೋಗ್ಬಿಡ್ತಾರೆ ಅಂತ.
ಅವೆಲ್ಲ ಸ್ಟ್ರೈಟ್ ಇತ್ತು, ಸ್ಟ್ರೈಟ್ ಹೋಗ್ಬಿಡ್ತೀವಿ.
ಆ್ಯಕ್ಚುಲಾಗಿ ಅದೆಲ್ಲ ಆಗಲ್ಲ. ಅದು ಒಂದು ಏನಾಗ್ತದೆ ಅಂದರೆ ಒಂದು ವರ ಇದೆ ಕಾಶಿ ಕ್ಷೇತ್ರಕ್ಕೆ.
ಹ್ಞೂ ಹ್ಞೂ
ಯಾರೇ ಸತ್ರೇನೂ ಅವ್ರು ಬಂದ್ಬಿಟ್ಟು ಯಮದೂತಗಳು ಬಂದು ಕರ್ಕೊಂಡೋಗಲ್ಲ,
ಹ್ಞೂ
ಶಿವಗಣಗಳೇ ಬಂದು ತಗೊಂಡು ಹೋಗೋದು.
ಅಲ್ಲಿ ಮಾತ್ರ.
ಅಲ್ಲಿ ಬಂದ್ಬಿಟ್ಟು ಏನು ರೂಲ್ಸ್ ಅಂದರೆ, ಕಾಲಭೈರವನೇ ಇನ್ಚಾರ್ಜ್ ಕಾಶಿ ಕ್ಷೇತ್ರಕ್ಕೆ, ಅವರೇ ಗಾರ್ಡಿಯನ್ ಚೀಫ್.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಕೈಲಾಸದಲ್ಲಿ ಯಮಲೋಕ ಥರ ಒಂದು ಪ್ಯಾರಲಲ್ ಲೋಕ ಇದೆ.
ಹ್ಞೂ
ಇವಾಗ ನಾನು ಹೋಗಿ ಕಾಶಿ ಕ್ಷೇತ್ರದಲ್ಲಿ ದೇಹ ಬಿಡ್ತೀನಿ, ಆವಾಗ ಏನಾಗ್ತದೆ, ನಮ್ಮನ್ನು ಕರ್ಕೊಂಡೋಗಿ ಕೈಲಾಸದಲ್ಲಿ ಆ ಲೋಕದಲ್ಲಿ ಶಿವಗಣಗಳು ಸೇರಿಸ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಪುಣ್ಯ ಪಾಪ ನೋಡ್ಬಿಟ್ಟು ನಮ್ಮದು ಏನಾದರೂ ಪಾಪ ಇದ್ದರೆ ತಿರ್ಗಾ ಕಾಶಿನಲ್ಲಿ ನಾವು ಬಂದು ಹುಟ್ಟುತ್ತೀವಿ.
ಹ್ಞೂ
ಬಂದು ಹುಟ್ಟಿ ಅಲ್ಲಿ ನಮ್ಮ ಪಾಪವನ್ನು ಸರಿ ಮಾಡಿ ಭಕ್ತಿಯಿಂದ ಈಶ್ವರನ ಸ್ಮರಣೆ ಮಾಡಿಕೊಂಡು ಸರೆಂಡರ್ ಮಾಡಿ ಆವಾಗ ನಾವು ಕೈಲಾಸದಲ್ಲಿ ಶಿವನ ಕಮಲಪಾದಕ್ಕೆ ಹೋಗಿ ಸೇರ್ತೀವಿ.
ಹ್ಞೂ
ಎಲ್ಲರೂ ತಿರ್ಕೊಂಡಿದ್ದಾರೆ ನೈಟ್ ಕೈಲಾಸನೋ ಇಲ್ಲ, ಅಲ್ಲಿ ಹೋಗಿ ಆದಮೇಲೆ ನೀವು ಅಲ್ಲಿಂದ ಈ ಇನ್ನೊಂದು ಜಾಗಕ್ಕೆ ಹೋಗಿ ಅಲ್ಲಿ ತಿರ್ಗಾ ನೀವು ಅಸೆಸ್ ಮಾಡಿ ತಿರ್ಗಾ ಕಾಶಿನಲ್ಲಿ ಹುಟ್ಟಿ ನೀವು ಪವಿತ್ರ ಆಗಿ ಆಮೇಲೆ ನೀವು ಶಿವಪಾದಕ್ಕೆ ಹೋಗಿ ಸೇರೋದು.
ಹ್ಞೂ
ಇದು ಆ್ಯಕ್ಚುಲ್ ಸೀಕ್ರೆಟು. ಅಲ್ಲಿ ಹೋಗಿ ಸತ್ತಿದ್ದೆ ಎಲ್ಲರೂ ಹೋಗೋದಿಲ್ಲ.
ಹ್ಞೂ. ಸೊ ಆಲ್ಮೋಸ್ಟ್ ಎಲ್ಲರೂ ಅಲ್ಲಿ ಹೋಗ್ತಾರೆ ಸರ್, ಧ್ಯಾನ ಮಾಡೋದಕ್ಕೆ, ತಪಸ್ ಮಾಡೋದಕ್ಕೆ. ಮತ್ತು ಅಲ್ಲಿ ಗಂಗೆ ನೀರು ನೀರು ಹರಿಯುತ್ತಲ್ಲ ನದಿ.
ಅಲ್ಲ, ಇನ್ನೊಂದು ಗಂಗೆದು ನಾನು ಹೇಳ್ದನಲ್ಲ, ಹೇಳಿದ್ನಲ್ಲ ಗಂಗೆದು.
ಇಲ್ಲ ಇಲ್ಲ,
ಇಲ್ಲ, ಹೇಳಿ ಸರ್.
ಇಲ್ಲ, actually Gange she is always pure, Pavitra, the most holiest river in the Brahmanda.
ಹ್ಞೂ ಹ್ಞೂ
ಹಾಂ, ಅವ್ರು ಬಂದ್ಬಿಟ್ಟು ಹೆಂಗಂದರೆ, ಇವಾಗ ನಾನು ಹೋಗ್ತೀನಿ, ನಾನು ಹೋಗಿ ಮುಳುಗ್ತೀನಿ. ಮುಳುಗೋಕ್ಕೆ ಮುಂಚೆ ಏನಾಗ್ತದೆ, ನನ್ನ ಕರ್ಮ ಆಚೆ ಬಂದ್ಬಿಡ್ತದೆ, ಬಂದು ಆ ಬ್ಯಾಂಕ್ಸ್ನಲ್ಲಿ ನಿಂತ್ಕೊಳ್ತದೆ.
ಹ್ಞೂ ಹ್ಞೂ.
ನಾವು ಮುಳುಗಿ ಬಂದ ಮೇಲೆ ನನ್ನ ಹತ್ರ ಸೇರ್ಕೊಳ್ತದೆ ಅಷ್ಟೇ.
ಮತ್ತೆ ಬರುತ್ತೆ.
ನೀನು ತಿಳ್ಕೊಳ್ತೀಯ, ಓ ನೀನು ಮುಳುಗಿದ್ದೆ ನೀನು ಪವಿತ್ರ ಆಗ್ಬಿಟ್ಟೆ ಅಂತ. ಇಲ್ಲ, ನಾನು ಮಾಡಿದ ಕರ್ಮ ನಾನು ಅನುಭವಿಸ್ಲೇಬೇಕು. ಆ್ಯಕ್ಚುಲ್ ಸ್ಪೆಷಲ್ ಕೇಸ್ನಲ್ಲಿ ನೀನು ಹೋಗ್ಬಿಟ್ಟು ನಾನು ಹೀ ಕೇಳ್ದಲ್ಲ, ಹೇಳ್ದಲ್ಲ ಒಂದು ಕತೆ, ಪರಾಶರ ಮಹರ್ಷಿ ಸತ್ಯವತಿ
ಹ್ಞೂ
ಮನಸ್ಸು ಶುದ್ಧವಾಗಿ ಸಮರ್ಪಣೆ ಮಾಡಿಕೊಂಡು ಗಂಗೆ ಮಾತೆಗೆ ನಾವು ಮುಳುಗಿದ್ರೆ ಆವಾಗ ನಮ್ಮ ಪಾಪ ಎಲ್ಲ ಆಯಮ್ಮ ವಾಶ್ ಮಾಡ್ತಾಳೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಇಲ್ಲ. ಎಲ್ಲರೂ ತಿಳ್ಕೊಳ್ತಾರೆ ಹೋಗಿ ಮುಳುಗಿದ್ದೆ ನಮ್ಮ ಪಾಪ ಹೋಗ್ಬಿಡ್ತದೆ ಅಂತ. ಸತ್ಯವಾಗಲೂ ಇಲ್ಲ.
ಹ್ಞೂ ಹ್ಞೂ.
ಅದು ಹಂಗೆ ವಾಪಸ್ ನಿಮ್ಮ ಹತ್ರ ವೆಯ್ಟ್ ಮಾಡ್ತಾ ಇರ್ತದೆ, ಬಂದಿದ್ದೆ ನಿಮ್ಗೆ ಅಂಟ್ಕೊಳ್ತದೆ ನಿಮ್ಗೆ.
ಮತ್ತೆ ಇರುತ್ತೆ. ಬಟ್ ಆ ನೀರಲ್ಲಿರೋ ಅಷ್ಟು ಸಮಯ ನಾವು ಶುದ್ಧವಾಗಿರ್ತೀವಿ, ಏನು ಪಾಪ ಇರಲ್ಲ.
ಹೌದು, ಖಂಡಿತ ಅಷ್ಟೇ, ಏನಿರಲ್ಲ. ಪ್ಯೂರಿಟಿ. ಗಂಗೆ ಹೆಂಗೆ ಪ್ಯೂರ್ ಆಗಿದ್ದೀರ ನೀವು ಪ್ಯೂರ್ ಆಗಿರ್ತೀರ ಬಂದರೆ ಅಷ್ಟೇ.
ಹಾಂ, ನೀರಿಂದ ಹೊರಗಡೆ ಬಂದಾಗ ಮತ್ತೆ ಸೊ ಈ ಥರ. ಹ್ಞೂ
ಗಂಗೆ ಅವತಾರ ಹೇಳಿ.
ಅದೇ ಹೇಳಿದ್ನಲ್ಲ, ಇನ್ನೊಂದು ಸತಿ ಹೇಳೋಣ ಅಂತ ಕತೆ ಅದು. ಅದೇ ಗಂಗೆ ಬಂದ್ಬಿಟ್ಟು ಆ್ಯಕ್ಚುಲಾಗಿ ಚತುರ್ಮುಖ ಬ್ರಹ್ಮ ಸೃಷ್ಟಿ ಮಾಡ್ತಾರೆ, ಅವ್ರ ಕಮಂಡಲ್ಲಿ ಇಟ್ಕೊಳ್ತಾರೆ ಅವ್ರಿಗೋಸ್ಕರ. ಇವಾಗ ಏನಾಗ್ತದೆ, ಇವರು ಬಂದ್ಬಿಟ್ಟು ಬಲಿ ಚಕ್ರವರ್ತಿ ಗೊತ್ತಲ್ಲ, ಆವಾಗ ವಾಮನ ಅವತಾರ ತೆಗಿತಾರೆ, ತ್ರಿವಿಕ್ರಮ ಅವತಾರ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಲೋ ಬ್ರಹ್ಮಾಂಡ ಒಂದು ಕಾಲು, ಇನ್ನೊಂದು ಕಾಲು ಆಕಾಶ, ಇನ್ನೊಂದು ಕಾಲು ಬಂದು ಬಲಿ ಚಕ್ರವರ್ತಿ.
ಆಕಾಶ್ ಅವ್ರ ಥರ.
ಸೊ ಬ್ರಹ್ಮಾಂಡಕ್ಕೆ ಹೋಗುವಾಗ ಆ ಕಾಲು ಭಗವಂತಂದು ಮೇಲೆ ಹೋಗ್ತಾ ಇರ್ತದೆ.
ಹ್ಞೂ
ಬ್ರಹ್ಮಲೋಕ ಎಂಟ್ರ್ ಆಗುವಾಗ ಚತುರ್ಮುಖ ಓಡ್ ಬಂದು ಆ ಗಂಗೆ ಇದೆಯಲ್ಲ ಕಮಂಡಲಲ್ಲಿ, ಅದನ್ನು ಅವ್ರ ಪಾದಕ್ಕೆ ಹಾಕಿ ಪೂಜೆ ಮಾಡ್ತಾರೆ.
ಹ್ಞೂ
ಆವಾಗಲಿಂದ ಗಂಗೆ ಬಂದು ಮಹಾವಿಷ್ಣು ಕಾಲದಿಂದ ಹರಿತಾಳೆ.
ಹ್ಞೂ ಹ್ಞೂ
ಆಮೇಲೆ ಭಾಗೀರಥ ಬಂದ್ಬಿಟ್ಟು ಅವರು ಗ್ರೇಟ್ ಗ್ರ್ಯಾಂಡ್ ಫಾದರ್ಸ್ ಕಪಿಲ ಮಹರ್ಷಿ ಶಾಪದಿಂದ ಭಸ್ಮ ಆಗಿಬಿಟ್ಟಿರ್ತಾರೆ.
ಹ್ಞೂ
ಗಂಗೆಗೆ ಮೇಲೆ ತಪಸ್ಸು ಮಾಡಿ ಅವರನ್ನು ಆಹ್ವಾನ ಮಾಡಿ ಆಯಮ್ಮ ಬಂದು ಪ್ರತ್ಯಕ್ಷ ಆಗಿ, ಸರಿ ನಾನು ಬರ್ತೀನಿ, ಆದರೆ ನಾನು ನನ್ನ ಫೋರ್ಸ್ ಯಾರು ತಡೆಯೋಕ್ಕಾಗಲ್ಲ, ಈಶ್ವರ ಒಬ್ಬರೇ ತಡೆಯೋಕ್ಕಾಗ್ತದೆ ಅಂತ ಹೇಳ್ತಾರೆ. ಸರಿ ಅಂತ ಇವರು ಈಶ್ವರನಿಗೆ ಪೆನೆನ್ಸ್ ಮಾಡಿ ಈಶ್ವರ ಮೆಚ್ಚಿ ಬಂದು ಗಂಗೆ ಶಿವ ವಿಷ್ಣು ಪಾದದಿಂದ ಬಂದು ಶಿವನ ಜಟಾದಲ್ಲಿ ಇದ್ದು ಅಲ್ಲಿಂದ ಧಾರವಾಗಿ ಬರ್ತಾಳೆ, ಗಂಗೋತ್ರಿನಲ್ಲಿ ಬೀಳ್ತಾರೆ.
ಹ್ಞೂ
ಅದೇ ಬರ್ತ್ ಪ್ಲೇಸ್ ಆಫ್ ಗಂಗಾ. ಇದು ಗಂಗಾ ಅವತರಣೆ ಇದು.
ಹ್ಞೂ
ಅದು ಜನ್ನು ಋಷಿದಿದೆ ಅಲ್ಲ ಮಧ್ಯದಲ್ಲಿ.
ಅದೇ ಅಲ್ಲಿ ಬಂದ್ಬಿಟ್ಟು ಹೋಗ್ತಾ ಇರುವಾಗ ಅಲ್ಲಿ ಜಾಹ್ನವ ಮಹರ್ಷಿ ಆಶ್ರಮ ಇರ್ತದೆ, ಆ ಆಶ್ರಮ ಕೊಚ್ಕೊಂಡು ಹೋಗ್ಬಿಡ್ತದೆ. ಜಾಹ್ನವ ಮಹರ್ಷಿ ಕೋಪ ಬಂದ್ಬಿಟ್ಟು ಅವ್ರನ್ನೆಲ್ಲ ಕುಡಿದು ಬಿಡ್ತಾರೆ.
ಹ್ಞೂ
ತಿರ್ಗಾ ಭಾಗೀರಥ ಅವ್ರನ್ನ ಮೆಚ್ಚಿ ತಪಸ್ಸು ಮಾಡಿ ಜಾಹ್ನವ ಮಹರ್ಷಿ ಓಕೆ ಅಂತ ಹೇಳಿ ಅವ್ರ ಕಿವಿನಿಂದ ಬರ್ತಾಳೆ ಅವಳು.
ಹ್ಞೂ.
ಅದೇ ಜಾಹ್ನವಿ ಅಂತ ಅವಳಿಗೆ ಹೆಸರು.
ಸೊ ಇಲ್ಲಿ ಗಂಗೋತ್ರಿ ತುಂಬ ಪವಿತ್ರವಾದ ಇದು, ಅಂದರೆ ಗಂಗೆ ಹುಟ್ಟಿರೋ ಜಾಗ ಅಂತ ನಾವು ಕರಿಬೋದು ಭೂಮಿಯಲ್ಲಿ
ಹೌದು ಹೌದು ಹೌದು, ಗಂಗೋತ್ರಿ. ಹೌದು ಹೌದು, ಬಂಗ್ ಗಂಗೆಯ ತಾಯಿ ಅರ್ಥನಲ್ಲಿ ಸ್ಪರ್ಶ ಮಾಡಿದ ಜಾಗ ಅದು First first.
ಗಂಗೋತ್ರಿ. ಹ್ಞೂ
ಅದಕ್ಕೆ ಗಂಗೆಗೆ ಅಷ್ಟು ಪವಿತ್ರ. ಮೂರು ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲರೂ ಸ್ಪರ್ಶ ಮಾಡಿಕೊಂಡು ಬರ್ತಾಳೆ ನಮ್ಮ ಭೂಮಿಗೆ.
ಹ್ಞೂ. ಸೊ
ಅದಕ್ಕೆ ಹೇಳೋದು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಆ ನೀರನ್ನು ಪ್ರೇ ಮಾಡಿಕೊಂಡು ಅದನ್ನಲ್ಲಿ ನಾವು ಸ್ನಾನ ಮಾಡಬೇಕು.
ಹ್ಞೂ.
ಆವಾಗ ನಮಗೆ ಪವಿತ್ರ ಆಗುತ್ತೆ.
ಸೊ ನೀರು ಇವಾಗ ಎಲ್ಲ ಕಡೆ ಇರೋ ನೀರು ಕೂಡ ಗಂಗೆ ಅಷ್ಟೇ ಒಂದು ಶುದ್ಧಿ ಇರುತ್ತಾ?
ಇಲ್ಲ, ಇರಲ್ಲ. ಆ ಎಮ್ಮ ಎಟರ್ನಲ್ ಪ್ಯೂರಿಟಿ ಅವ ಆ ಎಮ್ಮ.
ಹಾಂ, ಬಟ್ ಇಲ್ಲೂ ಕೂಡ ಸಿಗ್ತಾರೋ ನೀರು ನಾವು ಗಂಗೆ ಅಂತಲೇ ಕರಿತೀವಿ. ಆಲ್ಮೋಸ್ಟ್ ನೀರು ಅಂದ್ಕೂಡಲೇ ಗಂಗಾ ಪೂಜೆ, ಗಂಗಾ ಪೂಜೆ ಮಾಡಿ.
ಅದು ನಿಮ್ಮ ಭಾವ, ನಿಮ್ಮ ಭಾವ ಅದು. ಆ ಥರ ನೀವು ತಿಳ್ಕೊಂಡು ಮಾಡಿದ್ರೆ ಆ ಯಮ್ಮ ಬರ್ತಾಳೆ.
ಹ್ಞೂ.